ಆನುಮಲೆ, ಜೇನುಮಲೆ, ಗುಂಜುಮಲೆ, ಗುರುಗುಂಜುಮಲೆ ಎಪ್ಪತ್ತೇಳು ಮಲೆಯಲ್ಲಿ ತಪ್ಪದೆ ನಲಿದು ನಾಟ್ಯವಾಡುವಂತ ನಮ್ಮಪ್ಪಾಜಿ ಮುದ್ದು ಮಾದೇಶ್ವರನ ಪಾದುಕೊಂದ್ಸಲ ಊಗೆ ಊಗೆ ಊಗೆ. ನೀವು ಕೊಟ್ಟ ಅಭೂತಪೂರ್ವ ಬೆಂಬಲದೊಂದಿಗೆ ಮತ್ತೊಂದು ವಿಡಿಯೋ, ನಾಗಮಲೆಗೆ ದಾರಿ ಭಾಗ ಎರಡು. ನಾಗಮಲೆಗೆ ಹೇಗೆ ಪ್ರಯಾಣ ಬೆಳೆಸಬೇಕು, ಮಾದಪ್ಪ ಯಾರು, ಮಾದಪ್ಪ ಈ ಮಲೆಗೆ ಏಕೆ ಬಂದರು ಎಂಬ ಸಣ್ಣ ನೈಜ ಕಿರುಚಿತ್ರದ ಮೂಲಕ ನಿಮಗೆ ಮಾಹಿತಿ ಒದಗಿಸಲು ಇಚ್ಛಿಸುತ್ತೇನೆ. ಮಾದಪ್ಪ ಯಾರೆಂದರೆ ಸಾಮಾನ್ಯನಾಗಿ ಜನಿಸಿ ದೇವ ಮಾನವನಾದವನು. ಶಿವಶರಣರಾದ ಶ್ರೀ ಚಂದ್ರಶೇಖರ ಮೂರ್ತಿ ಹಾಗೂ ಉತ್ತರಾಜಮ್ಮನವರ ಮುದ್ದಿನ ಮಗ ಈ ನಮ್ಮ ಮರಿದೇವರು, ಅಂದರೆ ನಮ್ಮ ಮುದ್ದು ಮಾದಪ್ಪ, ಮಾಯಕಾರ ಮಾದಪ್ಪ.
ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ರಾವಣ ಎಂಬ ರಾಕ್ಷಸನನ್ನು ಸಂಹಾರ ಮಾಡೋಕ್ಕೋಸ್ಕರ ಶಿವನ ಅವತಾರದಲ್ಲಿ ಬಂದು ಮಲೆ ಮಹದೇಶ್ವರ ನೆಲೆಗೊಂಡರು. ಅವರು ಊರೂರು ಮಠ ಮಠ ಸುತ್ತಿ ಭಿಕ್ಷೆ ಮಾಡ್ಕೊಂಡು ಮಲೆ ಮಹದೇಶ್ವರರು ಇಲ್ಲಿ ಬಂದು ಸೇರ್ಕೊಂಡು ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಟ್ಟು ತಮ್ಮ ದೇವಸ್ಥಾನ ಸ್ವಚ್ಛಗೊಳಿಸಿ ಅವರು ಮಾ ಮಲೆ ಮಹದೇಶ್ವರರವರು ನಮ್ಮ ಗುಡ್ಡಗಳ ಗುಡ್ಡಗಾಣಿಕೆ ಅಂತ ಮಾಡಿ ವ್ಯವಸ್ಥೆ ಮಾಡಿ ಅವರ ಭಕ್ತಿವಂತರಾಗಿ ನಾವು ಈ ಕಾಣಿಕೆಯನ್ನು ಮಾಡಿಕೊಂಡು ಬಂದ್ವಿ. ಆವಾಗ ಭಕ್ತಾದಿಗಳು ಬಂದು ದಿನ ದಿನ ಬಂದು ಅವರ ಸೇವೆ ಮಾಡಿಕೊಂಡು ಅಭಿಷೇಕ, ತೇರುತ್ಸವ, ಗಾಲಿ ಉತ್ಸವ, ವಾಹನ ಉತ್ಸವ, ಗಂಡುಲಿ ವಾಹನ ಉತ್ಸವ ಈ ಥರ ಈ ಥರ ಮಾಡಿ ಸ್ವಾಮಿಗಳು ಇದನ್ನು ವ್ಯವಸ್ಥೆ ಮಾಡಿಕೊಂಡು.
ಸುಮಾರು ಅಂದಾಜು ಹದಿನೈದನೇ ಶತಮಾನದಲ್ಲಿ ಜನಿಸಿದವರು ನಮ್ಮ ಮುದ್ದು ಮಾದಪ್ಪ. ನಮ್ಮ ಮುದ್ದು ಮಾದಪ್ಪ ಎಪ್ಪತ್ತೇಳು ಮಲೆಗಳಲ್ಲಿ ತನ್ನ ಪವಾಡಗಳನ್ನು ಮೆರೆದಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಈಗಲೂ ಕೂಡ ಪವಾಡವನ್ನು ಮಾಡ್ತಾ ಇರುವಂಥ ಸ್ಥಳವೇ ನಾಗಮಲೆಯ ಪವಾಡ ಕ್ಷೇತ್ರ. ಬನ್ನಿ, ನಾಗಮಲೆಗೆ ಪ್ರಯಾಣ ಬೆಳೆಸೋಣ.
ಅಣ್ಣ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ಹಾಂ, ನಾವು ಇಲ್ಲಿ ಈಗ ಒಂದು ಎರಡು ವರ್ಷದಿಂದ ಬರ್ತೇವೆ.
ಯಾವ ಊರಣ್ಣ ನಿಮ್ಮದು?
ಹಾಂ, ನಮ್ಮದು ಆಲ್ಗೋಡು.
ಯಾವುದು?
ಆಲ್ಗೋಡು, ಆಲ್ಗೋಡು.
ಆನೂರು.
ಜೈ ಮಾದಪ್ಪ, ಜೈ ಮಾದಪ್ಪ. ಆರು ಮಲೆ, ಚನಿ ಮಲೆ, ಗುಂಜು ಮಲೆ, ಗುರುಗುಂಜು ಮಲೆ, ಎಪ್ಪತ್ತೇಳು ಮಲೆಯಲ್ಲಿ ತಪ್ಪದೆ ನೆಲೆದು ನಾಟ್ಯ ಮಾಡುವ ಧರ್ಮಪಾಜಿ ಮುದ್ದು ಮಾದೇಶ್ವರ ಪಾದಕ್ಕೊಂದ್ಸಲ ಉಗೇಂದ್ರಪ್ಪ.
ಶ್ರೀ ಕ್ಷೇತ್ರ ನಾಗಮಲೆಯು ಮಹದೇಶ್ವರ ಸ್ವಾಮಿ ಸನ್ನಿಧಿಯಿಂದ ಅಂದಾಜು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದ್ದು ಭಕ್ತರ ಪ್ರಮುಖ ಭಕ್ತಿಯ ತಾಣವಾಗಿ ಹೆಸರುವಾಸಿಯಾಗಿದೆ. ಎಪ್ಪತ್ತೇಳು ಮಲೆಗಳ ನಾಡು ಎಂದು ಹೆಸರುವಾಸಿಯಾಗಿರುವ ಶ್ರೀ ಮಲೆ ಮಹದೇಶ್ವರ ಕ್ಷೇತ್ರದಲ್ಲಿ ನಾಗಮಲೆಯು ಒಂದು ಪ್ರಮುಖ ಹಾಗೂ ವಿಶಿಷ್ಟ ಆಧ್ಯಾತ್ಮ ಸ್ಥಳವಾಗಿದೆ. ಸುತ್ತಲೂ ದುರ್ಗಮವಾದ ಅರಣ್ಯವಿದ್ದು ತುಂಬ ಕಠಿಣವಾದ ಈ ತಾಣವು ಹಲವು ಕಾಡು ಪ್ರಾಣಿಗಳ ಆವಾಸ ಸ್ಥಾನವೂ ಹೌದು. ಆದರೂ ಇಲ್ಲಿಗೆ ಬರುವ ಭಕ್ತರಿಗೆ ಯಾವುದೇ ಪ್ರಾಣಿಯು ತೊಂದರೆ ಇಲ್ಲದಿರುವುದು ಈ ಕ್ಷೇತ್ರದ ಮಹಿಮೆಯನ್ನು ಸಾರುತ್ತದೆ. ಶ್ರೀ ಮಹದೇಶ್ವರ ಸ್ವಾಮಿಯು ತನ್ನ ಗುರುಗಳಾದ ಪ್ರಭುಲಿಂಗೇಶ್ವರ ಸ್ವಾಮಿಯ ಆಜ್ಞೆಯಂತೆ ಈಗಿನ ನಡುಮಲೆಯಲ್ಲಿ ನೆಲೆಸುತ್ತಾನೆ. ಆದರೆ ಮಹದೇಶ್ವರರು ಇನ್ನೂ ಹೆಚ್ಚಿನ ತಪಸ್ಸಿಗಾಗಿ ಈ ನಮ್ಮ ನಾಗಮಲೆಯ ಕ್ಷೇತ್ರಕ್ಕೆ ಪ್ರಯಾಣ ಬೆಳೆಸುತ್ತಾರೆ.
ಮೊಗ್ಗಲ್ಲಿ ಮೊಗ್ಗಾಗಿ ಮೊಗ್ಗಂತೆ ಕಣ್ಣ ತೆರೆದವನೇ, ಮೊಗ್ಗಲ್ಲಿ ಮೊಗ್ಗಾಗಿ ಮೊಗ್ಗಂತೆ ಕಣ್ಣ ತೆರೆದವನೇ, ಕಗ್ಗಲ್ಲ ಗವಿಯ ಕೋಡುಗಲ್ಲ ಮ್ಯಾಲೆ ಬಗ್ಗೆ
ಇಲ್ಲಿಯವರೆಗೆ ಜೀಪ್ ಸೌಕರ್ಯ. ಇಲ್ಲಿಂದ ಮುಂದೆ ನಾವು ಕಾಲ್ನಡಿಗೆಯ ಮೂಲಕ ಪ್ರಯಾಣವನ್ನು ಬೆಳೆಸಬೇಕು.
ಅವಳಿಗೆ ಕೊಡು.
ಏನೇ ಹೆಸರು? ಹಾ, ಏನ್ ಮಾಡ್ತಾ ಇದೀಯಾ? ಹ್ಮ್, ಅಲ್ಲೋಡು, ಹಾಯ್ ಹಾಯ್ ಮಾಡು. ಹಿಂಗೇನು ಅನ್ಪುಟ್ಟಿ ನೀನನು ಇಲ್ಲೇ ಹಾಯ್ ಅನ್ನು. ಇದು ನಾಗಮಲೆಯ ಪ್ರಯಾಣ. ಕಲ್ಲು ಮುಳ್ಳು ಬೆಟ್ಟಗಳ ನಡುವೆ ಪ್ರಯಾಣ. ಇಲ್ಲಿ ನಿಮಗೆ ಅವಾಗ ಅವಾಗ ಬಾಯಾರಿಕೆ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಮಜ್ಜಿಗೆ ಸಿಗುತ್ತೆ ನೋಡಿ. ಮಜ್ಜಿಗೆ ಎಲ್ಲ ಮಾಡ್ತೀರಾ? ಸಿಗುತ್ತಾ? ಹಾ ನೋಡಿ, ಇಲ್ಲೆಲ್ಲ ಬಂದಾಗ ಮಜ್ಜಿಗೆ ಎಲ್ಲ ಕುಡಿಯೋದು ಮರಿಬೇಡಿ ಆಮೇಲೆ. ಹ್ಮ್ ಸುಂದರವಾದ ಪರಿಸರ. ಈ ಪರಿಸರದಲ್ಲಿ ನಡಿಗೆ, ಹಾಗೆ ಈ ಪರಿಸರದಲ್ಲಿ ಬಂದಾಗ ಪ್ಲಾಸ್ಟಿಕ್ ನ ಬಳಸಬೇಡಿ ಅಂತ ಕೇಳ್ಕೊತೀನಿ. ಇವರು ಇಲ್ಲಿನ ಸ್ಥಳೀಕರು. ಏನಪ್ಪ ಪುಟ್ಟಿ ನಿನ್ನ ಹೆಸರು?
ಹೆಸರು ಗೌರಿ.
ಗೌರಿ ಅಂತ. ದಯವಿಟ್ಟು ನೀವೇನಾದ್ರೂ ಸಿಗಲ್ಲ ಬೈ ಚಾನ್ಸ್ ಏನನ್ನ ಚಾಕ್ಲೇಟು ಬಿಸ್ಕೆಟು ಇನ್ನೊಂದು ಮತ್ತೊಂದು ಏನನ್ನ ತಂದ್ರೆ ದಯವಿಟ್ಟು ಇಂಥವ್ರಿಗೆ ಹಂಚಿ, ಇಂಥವ್ರು ಕೊಡಿ. ಹೇಗಿದೆ ಇಲ್ಲಿನ ಜೀವನ ಅಂತ ಕೇಳೋಣ ಬನ್ನಿ. ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ನಮಸ್ತೆ ಕಣ.
ಅಣ್ಣ ತಮ್ಮ ಹೆಸರು?
ಮಾದಯ್ಯ.
ಅಣ್ಣ ನೀವು ಮೈಕಿ ನೀವು ಹೇಳ್ಕೊಳ್ಳಿ ಅಣ್ಣ, ಹೆಂಗಿದೆ ಇಲ್ಲಿ?
ಇಲ್ಲೆಲ್ಲ ಏನ್ ಮಾಡೋದು ಸಹ, ಎಲ್ಲ ಕಾಡು ಹೋದಾರೆ, ನೀರಿಲ್ಲ, ಎಲ್ಲ ತೊಂದರೆ, ರೋಡ್ ಇಲ್ಲ, ಬೇಸಿಗೆ ಕುಡಿಯೋಕ್ಕೂ
ಹಾ, ಈಗ ಬೇಸಿಗೆ ಬೇಸಿಗೆ
ರೋಡ್ ಮುಖ್ಯ ಬೇಕು ಬೇಸಿಗೆ, ನಮ್ಮ ಮನೆ ಮನೆಗೆ ನೀರ್ ಬೇಕು, ಎಲ್ಲ
ಕುಡಿಲ್ಲ, ಮುಖ್ಯ ಬೇಕು. ಮನ್ ಮನೆಗೆ ನೀರಿಲ್ಲ ಸಹ.
ನೀ ನೀರೆಲ್ಲ ಎಲ್ಲಿ ಹಿಡ್ಕೊ ಬರ್ತೀರಾ ನೀವು?
ಪೈಪ್ ವಸ್ತು.
ಇದೆಲ್ಲ ಮೇಲ್ಗಡೆ ಹೋಗ್ಬೇಕು ಸಹ, ಒಂದು ಎರಡು ಕಿಲೋಮೀಟರ್ ದೂರದಲ್ಲಿ
ಇದು ಎರಡೂವರೆ ಕಿಲೋಮೀಟರ್ ದೂರ ಹೋಗ್ಬೇಕು ಸ್ವಾಮಿ. ಇಲ್ಲಿ ಎರಡೂವರೆ ಕಿಲೋ ಬಂದ್ರು ನೋಡಿ, ಅಲ್ಲಿ ಒಂದೂವರೆ ಕಿಲೋಮೀಟರ್ ದೂರ ಅಲ್ಲಿ ಮುಂದೆ ತಿರುಗುವಂದಳ್ಳಿ ಆ ಕಡೆ ಹೋಗ್ಬೇಕು ಸ್ವಾಮಿ.
ಹೋಗ್ಬೇಕು ಸಹ.
ದಾನ ಧರ್ಮ ಮಾಡುವ ಮೂಲಕ ದೇವರನ್ನ ಕಾಣಿ.
ಬಹಳ ಸುಸ್ತಾಗ್ಬಿಟ್ಟಿದೆ. ಇಲ್ಲಿ ವಿಶ್ರಾಂತಿ ಪಡ್ಕೊಂಡು ಕಲ್ಲಂಗಡಿ ಹಣ್ಣ ತಿನ್ಕೊಂಡು ಮುಂದೆ ಪ್ರಯಾಣ ಬೆಳೆಸ್ತೀವಿ. ಹಾಗೆ ಏನಾರ ಬಂದ್ರೆ ಸ್ವಲ್ಪ ಈ ಅಂಗಡಿಗೂ ಒಂಚೂರು ವ್ಯಾಪಾರ ಮಾಡ್ಬಿಟ್ಟೋಗಿ. ಅಕ್ಕ, ವ್ಯಾಪಾರ ಎಲ್ಲ ಹೆಂಗಾಗ್ತಿದೆ?
ಏನೋ ಜನ ಬಂದಾಗ.
ಜನ ಬಂದಾಗ
ಹ್ಮ್ ನಿಮ್ಮಂತೆ ಬಂದ್ರೇನೆ ವ್ಯಾಪಾರ, ಇಲ್ಲಾಂದ್ರೆ ಇಲ್ಲ.
ಕೇಳಿಸ್ಕೊಂಡ್ರ? ನಿಮ್ಮಂಥವ್ರು ಬಂದ್ರೆ ವ್ಯಾಪಾರ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತಾರೆ. ದಯವಿಟ್ಟು ಬಂದ್ರೆ ಈ ಅಂಗಡಿಗೂ ಬಂದು ಹೋಗಿ ಅಂತ ನಾನು ಕೇಳ್ಕೊತೀನಿ.
ಒಂದೊಂದು ಬೆಟ್ಟಗಳು ಸುಮಾರು ಸಾವಿರದ ಮೀಟರ್ನಷ್ಟು ಎತ್ತರವಾಗಿದ್ದು, ಅದನ್ನು ಲೆಕ್ಕಿಸದೆ ಭಕ್ತರ ಸಮೂಹವೇ ಈ ಕ್ಷೇತ್ರವನ್ನು ತಲುಪುವ ಪರಿ ನೋಡಿದರೆ ಭಕ್ತಿಯ ಅರ್ಥ ಏನೆಂಬುದು ತಿಳಿಯುತ್ತದೆ.
ಹಾಯ್ ಮಕ್ಕಳ, ಹಾಯ್ ಹೇಳ್ರಿ ಎಲ್ಲ.
ಹಾಯ್.
ಹಾಯ್, ಏನ್ ಮಾಡ್ತಾ ಇದೀರಾ ಇಲ್ಲಿ ನೀವು?
ಮಜ್ಜಿಗೆ ಮಜ್ಜಿಗೆ ಮಾಡ್ತೀನಿ.
ಮಜ್ಜಿಗೆ ಮಾಡ್ತಾ ಇದೀರಾ? ಸ್ಕೂಲ್ಗೆ ಹೋಗ್ತಾ ಇದೀರಲ್ಲ ಅಲ್ಲ? ಫ್ರೀ ಫ್ರೀ ಟೈಮ್ ಅಲ್ಲಿ ಇದ್ದಾಗ ಇಲ್ಲಿ ಮಾದಪ್ಪನ ಸೇವೆ ಅಂತ ಇಲ್ಲಿ ಮಜ್ಜಿಗೆನೂ ಮಾಡ್ತಾರೆ. ನೀವೇನ ಇಲ್ಲಿ ನಡ್ಕೊಂಡೇನ ಬಂದಾಗ ನಮ್ಮ ಪುಟಾಣಿಗಳು ಇಲ್ಲಿ ಇದಾರೆ ಇಲ್ಲಿ, ದಯವಿಟ್ಟು ಇವ್ರಿಗೂ ಒಂದು ವ್ಯಾಪಾರ ಮಾಡಿ. ಏನ್ ಹೆಸರು ನಿಂದು?
ಇವಳ ಹೆಸರು ಪ್ರೀತಿ, ಇವಳ ಹೆಸರು ಲಕ್ಷ್ಮಿ.
ಅಲ್ಲ, ಅವಳು ಹೇಳ್ಬೇಕು, ಅವ್ರವ್ರವ್ರ ಹೆಸರು ಬೇರೆ ಬೇರೆ ಹೇಳ್ತೀರಾ?
ಇಲ್ಲ, ನನ್ನ ಹೆಸರು ಸಿಂಧು.
ಹಾ, ಸಿಂಧು. ನಿನ್ ಹೆಸರು?
ನನ್ನ ಹೆಸರು ಲಕ್ಷ್ಮಿ.
ಇಲ್ಲ, ನಿನ್ ಹೆಸರು?
ನನ್ನ ಹೆಸರು ತಾಯಮ್ಮ.
ಸ್ವಲ್ಪ ನಾಚ್ಕೋತಾ ಇದಾರೆ. ಆಮೇಲೆ ಗಂಡೇನ ಇದ್ರೆ ದಯವಿಟ್ಟು ಸ್ವಲ್ಪ ನೋಡಿ, ಹಾ ಮಿಸ್ ಮಾಡಬೇಡಿ ಆಮೇಲೆ. ಹಾ ಸರಿ, ಹೇಳಿದೀನಿ, ಓಕೆನಾ? ಟಾಟಾ ಮಾಡ್ಬಿಡಿ. ಆ ಕಡೆ ಮಂಜು ಬಾರ್ಗೆ ಅವ್ರು ಕೂತಿದ್ದಾರೆ, ಅವ್ರು ಅವ್ರು ಮಾತಾಡ್ತಾರೆ. ಹಾ ಹಾಯ್ ಮಾಡ್ಬಿಡಿ ನೀವು. ತೊಗೊಳ್ಳಿ ಚಾಕ್ಲೇಟ್ ತೊಗೊಳ್ಳಿ. ಸುಮಾರು ಜನ ವಿಡಿಯೋಲಿ ಕೇಳಿದ್ರು ಹೇಗೆ ನಾಗಮಲೆಯಲ್ಲಿ ಬರಬೇಕು, ಹೇಗೆ ಇದರ ಪ್ರಯಾಣನ ಬೆಳೆಸ್ಬೇಕು ಅಂತ. ಮೊದಲನೇದಾಗಿ ನಾನು ಮೊದಲೇ ತೋರಿಸಿರೋ ಹಾಗೆ ತಾಳು ಬೆಟ್ಟ ಅಂತ ಇದೆ. ಆ ತಾಳು ಬೆಟ್ಟದಲ್ಲಿ ನಿಂತು ಅಲ್ಲಿ ಧೂಪಗಳನ್ನ ಹಾಕಿ ಆನಂತರ ಅಲ್ಲಿ ಒಂದು ಹದಿನೆಂಟು ಕಿಲೋಮೀಟರ್ ನಮ್ಮ ಸ್ವಂತ ಕಾರು ಅಥವಾ ಬಸ್ಸು ಅಲ್ಲಿ ಪ್ರಯಾಣ ಬೆಳೆಸಿ, ಅದಾದ್ಮೇಲೆ ಮೇನ್ ದೇವಸ್ಥಾನ ಪಕ್ಕದ ಅಂತರ್ಗಂಗೆ, ಅಂತರ್ಗಂಗೆ ಪಕ್ಕ ಅಂದ್ರೆ ಊಟ ಆಗೋ ಜಾಗ ಅನ್ನದಾಸೋಹ ನಡೆಯುತ್ತಲ್ಲ, ಅಲ್ಲಿ ಪಕ್ಕದಲ್ಲಿ ಜೀಪ್ ನಿಂತ್ಕೊಳ್ಳುತ್ತೆ. ಆ ಜೀಪ್ ನಿಂತ್ಕೊಳ್ಳೋ ಜಾಗದಲ್ಲಿ ನಾವು ಪ್ರಯಾಣನ ಬೆಳೆಸ್ಬೇಕಾಗತ್ತೆ. ಇದು ಸರಿಸುಮಾರು ಒಂದು ಕೆಲವರು ಹೇಳೋ ಪ್ರಕಾರ ಹನ್ನೆರಡು ಕಿಲೋಮೀಟರ್ ಇದೆ ಅಂತಾರೆ, ಹನ್ನೊಂದು ಕಿಲೋಮೀಟರ್ ಇದೆ ಅಂತಾರೆ. ಆ, ನನ್ನ ಪ್ರಕಾರ ಒಂದು ಹನ್ನೆರಡು ಕಿಲೋಮೀಟರ್ ಇದೆ ಅಂತ ಅನ್ಸುತ್ತೆ. ಸ್ವಲ್ಪ ಶ್ರಮ ಪಟ್ರೆ ಆರಾಮಾಗಿ ಪ್ರಯಾಣ ಬೆಳೆಸ್ಬೋದು ಅಂತ ಅನ್ಕೋತಾ ಇದೀನಿ. ದಯವಿಟ್ಟು ಬಂದಾಗ ಯಾಕೆ ನಿಮ್ಗೆ ಲೈವಲ್ಲಿ ನಾನು ತೋರಿಸ್ತಾ ಇದ್ದೀನಿ ಅಂದ್ರೆ ಹೇಗೆ ಹೋಗ್ಬೇಕು ಅನ್ನೋದು ಎಲ್ಲರಿಗೂ ಗೊತ್ತಿಲ್ಲ. ಆ, ಇಲ್ಲಿ ದರ್ಶನ ಮಾಡಿರೋರು ಬರ್ತಾ ಇದಾರೆ, ಅವ್ರನ್ನ ಕೇಳೋಣ ಬನ್ನಿ ಹೇಗಿದೆ ಅಂತ. ಇಲ್ಲಿ ಈಗ ದರ್ಶನ ಮಾಡಿರೋರು ಇದಾರೆ. ಅಣ್ಣ, ಹೇಗಣ್ಣ ಇತ್ತು ಪ್ರಯಾಣ?
ತುಂಬಾ ಚೆನ್ನಾಗಿದೆ ಅಣ್ಣ.
ಹ್ಮ್, ಎಷ್ಟು ಗಂಟೆಗೆ ಹೋದ್ರಿ ಬೆಳಿಗ್ಗೆ?
ನಾವು ಏಳು ಗಂಟೆಗೆ ಬಿಟ್ಟೋಣ ಅಲ್ಲಿಂದ ದೇವಸ್ಥಾನದಿಂದ.
ಹಾ, ಏನ್ ನಡ್ಕೊಂಡ ಅಥವಾ ಜೀಪಲ್ಲಿ ಹೋದ್ರ?
ಜೀಪಲ್ಲಿ ಬಂದೋಣ ಅರ್ಧ, ಅಲ್ಲಿಂದ ನಡ್ಕೊಂಡು ಹೋಗ್ತಿದೀವಿ ಅರ್ಧ.
ಜೀಪಲ್ಲಿ. ಹಾ, ಬಹುಶಃ ಬೆಳಗ್ಗೆನೆ ಬಿಟ್ಟಿದ್ರೆ ಸ್ವಲ್ಪ ತಂಪು ಹೊತ್ತಾಗುತ್ತೆ, ಆರಾಮಾಗಿ ಹೋಗ್ಬೋದಲ್ಲ.
ಹಾ, ಆರಾಮಾಗಿ ಹೋಗ್ಬೋದು.
ಒಂದ್ಸರಿ ಹೋಗಿ ಹೇಳ್ಬಿಡೋಣ ಎಲ್ಲ.
ಯಾವೂರು ಯಾವೂರು ನಿಮ್ದೆಲ್ಲ?
ನಾವು ಮಳವಳ್ಳಿ ಅಣ್ಣ.
ಮಳವಳ್ಳಿ.
ಮಳವಳ್ಳಿ ಮಳವಳ್ಳಿ ಕಿರ್ಗಾವ್ಲ್ ಮಳವಳ್ಳಿ.
ಎಲ್ಲ ನಮ್ಮೂರೇನೆ,
ಹಾ,
ಹಾ,
ನಮ್ಮೂರವರೇ ಎಲ್ಲರೂ.
ನಿಮ್ಮ ಯಾವ್ದಣ್ಣ?
ನಿಮ್ಮೂರವರು ನೀವ್ ಯಾವ ಸರ್?
ಮಳವಳ್ಳಿನೇ, ಮಳವಳ್ಳಿ, ದುಗ್ನಳ್ಳಿ,
ಮಳವಳ್ಳಿನಾ? ಹೌದಾ?
ಹಾ, ಯಾವ್ದ?
ದುಗ್ನಳ್ಳಿ
ದುಗ್ನಳ್ಳಿಯ? ಅಯ್ಯೋ, ನಮ್ಮ ಇಟ್ಟಳ್ಳಿ ಕೊಪ್ಪ ದುಗ್ನಳ್ಳಿ.
ಎಲ್ಲ ನಮ್ಮ ಸ್ನೇಹಿತರುಗಳು ಮಾದಪ್ಪನಿಗೆ ಇದು ಮಾಡಿದ್ದಾರೆ.
ಹಾ, ನಮ್ ಸೈಡ್ನವ್ರ. ಹಾ, ಕಿರ್ಗಾವ್ಲು
ಎಲ್ಲ ಯೂಟ್ಯೂಬ್ ಅಲ್ಲಿ ಭೇಟಿ ಮಾಡೋಣ.
ದೊಡ್ಡಗಣ ಕೊಪ್ಪಳವ್ರ್ಗ ಬಾಯಿ ಹೇಳ್ಬಿಡು ಗುರು.
ಎಲ್ಲ ಬಾಯ್.
ಆಯ್ತು, ಬಾಯ್
ಬಾಯ್.
ತಮ್ಮ ಹೆಸರು ಹೇಳ್ಬಿಡಿ ಎಲ್ಲ.
ಬಾಯ್ ಅಣ್ಣ. ನಾಗೇಂದ್ರ, ಲೋಕೇಶ್.
ಲೋಕೇಶ್, ನಮ್ದು ಲೋಕೇಶ.
ನಿಮ್ದಣ್ಣ?
Thank you, thank you Vijay ಅಂತ.
ಸರಿ ಅಣ್ಣ.
ಬಾಯ್ ಬಾಯ್. ಸ್ವಲ್ಪ ಈ ಬೆಟ್ಟ ಹತ್ತೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ಬೆಟ್ಟ ಹತ್ಬಿಟ್ರೆ ತುಂಬಾ ರಮಣೀಯವಾದ ದೃಶ್ಯಗಳನ್ನ ನೀವು ನೋಡ್ಬೋದು. ತುಂಬಾ ಚೆನ್ನಾಗಿದೆ. ಇಡೀ ಸುಮಾರು ಎಪ್ಪತ್ತೇಳು ಬೆಟ್ಟಗಳೇ ಕಾಣುತ್ತೇನೋ ಅನ್ನೋದು ತರ ಅನ್ಸುತ್ತೆ. ತುಂಬಾ ಖುಷಿ ಆಗುತ್ತೆ. ಬನ್ನಿ, ಸ್ವಲ್ಪ ಕಷ್ಟ, ಸ್ವಲ್ಪ ಪ್ರಯತ್ನ ಪಡೋಣ ಬನ್ನಿ. ಈಗ ದರ್ಶನ ಮಾಡ್ಕೊಂಡ್ ಬಂದಿರೋ ಭಕ್ತಾದಿಗಳಿದ್ದಾರೆ. ನೋಡಿದ್ರೆ ಅವರು ಫಿಲ್ಮ್ ಆಕ್ಟರ್ ತರನೇ ಕಾಣ್ತಿದ್ದಾರೆ.
ಅಯ್ಯೋ ದೇವ್ರೆ ದೇವ್ರೆ,
ಅಣ್ಣ, ಹೇಗಾಯ್ತು ದರ್ಶನ ಎಲ್ಲ?
ತುಂಬಾ ಚೆನ್ನಾಗಾಯ್ತು.
ಎಷ್ಟು ಗಂಟೆಗೆ ಹೋದ್ರಿ ಬೆಳಗ್ಗೆ?
ನಾವು ನಿನ್ನೆ ಸಂಜೆ ಹೋಗಿದ್ವಿ, ನೈಟ್ ಹಾಲ್ಟ್ ಆಗಿ ಬೆಳಗ್ಗೆ ಅಲ್ಲೇ ಸ್ನಾನ ಮಾಡಿ ಬೆಳಗ್ಗೆ.
ಹಾ, ಓ, ನೈಟ್ ಆಲ್ಟ್ ಆದ್ರೆ ತುಂಬಾ ಚೆನ್ನಾಗಿರುತ್ತೆ ಅಲ್ಲ?
ಹೌದು, ತುಂಬಾ ಚೆನ್ನಾಗಿರುತ್ತೆ.
ಯಾವ ಊರಣ್ಣ?
ನಾವು ಗುಂಡಲ್ಪೇಟೆ ಪಕ್ಕ.
ಗುಂಡ್ಲುಪೇಟೆ.
ಹೌದು,
ಎಲ್ಲ ಒಟ್ಟಿಗೆ ಬಂದ್ರ?
ಹಾ, ಒಟ್ಟಿಗೆ ಬಂದಿದ್ದೀವಿ.
ಅಕ್ಕೋರಿದ್ದಾರೆ, ಅಕ್ಕೋರ್ನ ಕೇಳೋಣ ಬನ್ನಿ.
ಹಾ
ಅಕ್ಕ, ಹೆಂಗಿತ್ತು?
ಹ್ಮ್, ತುಂಬಾ ಚೆನ್ನಾಗಾಯ್ತು ದೇವ್ರ ದರ್ಶನ.
ಹಾ, ಮಾದಪ್ಪ ಏನನ್ಸ್ತು?
ಹಾ, ತುಂಬಾ
ಹಾ, ಒಳ್ಳೆ ಜನ.
ಚೆನ್ನಾಗಿತ್ತು.
ಇದಾಗಿದೆ.
ಬರ್ತಾ ಇರ್ತೀರಾ?
ಹ್ಞೂ ಸರ್, ಬರ್ತಾ ಇರ್ತೀವಿ.
ಹಾ,
ನನ್ನ ಮಗ ಹುಟ್ಟಿದಾಗಿಂದ ನಾನು ಬರ್ತಾ ಇದ್ದೀನಿ, ಒಂದು ಕಳೆದ ಟ್ವೆಂಟಿ ಇಯರ್ಸ್ ಇಂದ.
ಅಂದ್ರೆ ಹುಟ್ದಾಗಿಂದ ಅಂದ್ರೆ ಇಲ್ಲಿ ಏನು ಹರಕೆ ಮಾಡ್ಕೊಂಡಿದ್ರಾ?
ಅರ್ಕೆ ಅಂದ್ರೆ ಅವ್ನು ಹುಟ್ಟಿದ ಮೇಲೆ ಅವನ ಹೆಲ್ತ್ದು ಸ್ವಲ್ಪ ಸಮಸ್ಯೆಗಳಾಗಿ ಇಲ್ಲಿ ಪ್ರಸಾದ ಕೊಟ್ಟ ಮೇಲೆ ಅವನಿಗೆ ಹ್ಮ್ ಅದು ಇವತ್ತು ಅವನು ಆರಡಿ ಬೆಳೆದು ಇಪ್ಪತ್ತಡಿ ಇಪ್ಪತ್ತೊಂದು ವರ್ಷಕ್ಕೆ ನಿಂತಿದ್ದಾನೆ.
ಹಾ ಹಾ, ಇಲ್ಲಿ ಪ್ರಸಾದ. ಹಾ,
ಅದಕ್ಕೆ ನನಗೆ ಆ ಶ್ರೀ ರಕ್ಷಣೆ ಒಂದು ಮೈನ್ ಕಾರಣ. ಅವನು ಒಂದ್ ಆರಡಿ ಹೈಟ್ ಆಗಿ ಬೆಳೆದು ನಿಂತಿದ್ದಾನೆ ಅಂತದಕ್ಕೆ ಇನ್ಯಾವ ಬಲನೂ ಇಲ್ಲ. ಆ ಶ್ರೀಗಳ ಮಾದಪ್ಪನ ಬಲದಿಂದನೇ ಅವನು ಬೆಳೆದಿದ್ದಾನೆ.
ಮಾದಪ್ಪನ ಮೈ.
ಈ ದೊಡ್ಡ
ಅಣ್ಣ, ತಮ್ಮ ಹೆಸರು ಗೊತ್ತಾಗಿಲ್ಲ
ನನ್ನ ಹೆಸರು ರಮೇಶ್.
ಸರ್. ತಮ್ಮ ಹೆಸರು?
ಮಾದೇವ್ ಅಂತ. Thank you sir.
Mahadev ಅಂತ.
ಬೆಂಗಳೂರಿಂದ ಬಂದಿರೋದು.
ಹಾ ಹಾ ಹಾ, ಧನ್ಯವಾದಗಳು ಇವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳು.
ಧನ್ಯವಾದ.
ಹಾ, ಮಾಡ್ಕೊಂಡ್ ಬಂದಿದ್ದಾರೆ ಇವ್ರನ್ನ ಕೇಳೋಣ. ಅಣ್ಣ, ಯಾವ ಊರು?
ನಾವು ಕೆಂಗೇರಿ ಹತ್ರ ಎಮ್ಗೆಪುರ.
ಹೆಮ್ಗೇರಿ, ನಮ್ಮೂರು ಬೆಂಗಳೂರವ್ರೆ. ತಮ್ಮ ಹೆಸರು ಅಣ್ಣ?
ಶ್ರೀನಿವಾಸ್ ಅಂತ.
ಶ್ರೀನಿವಾಸ್. ಅಣ್ಣ, ತಮ್ಮ ಹೆಸರು?
ವೆಂಕಟೇಶ್.
ಅಣ್ಣ, ತಮ್ಮ ಹೆಸರು? ಅಣ್ಣ, ವರ್ಷ ವರ್ಷ ಬರ್ತಾ ಇರ್ತೀರಾ ಅಥವಾ ಓ ಅಂದ್ರೆ ಬಿ ಪಿ ಶುಗರು ಇದೆಲ್ಲ ಎಲ್ಲ ಕಂಟ್ರೋಲ್ ಮಾಡೋಣ ಅಂತನಾ ಅಥವಾ ಬರಬಾರ್ದು ಅಂತನಾ?
ಬರ್ತಾ ಇರ್ತೀವಿ, ಆರು ತಿಂಗಳು ಸರಿ ಬರ್ತಾ ಇರ್ತೀವಿ. ಹ್ಮ್, ಬರ್ತಾ ಇರ್ತೀವಿ. ಇಲ್ಲ, ಬರ್ಬಾರ್ದು ಅಂತಲ್ಲ, ಇಷ್ಟ, ದೇವ್ರ ಇಷ್ಟ ಬಂದಾಗ ಬರ್ತಾ ಇರ್ತೀವಿ.
ಹಾ, ದೇವ್ರ ಇಷ್ಟ, ಇಲ್ಲಿ ಪವಾಡ ಇಷ್ಟ ಅಂತ.
ಕಷ್ಟ ಇರ್ದಾಗ ಬರ್ತಾ ಇರ್ತೀವಿ. ಯಾವ ಮಾ ಇದಕ್ಕೆ ಬರ್ಬೇಕು ಅನ್ಸುತ್ತೆ, ನಮ್ಮ ಫ್ರೆಂಡ್ ಎಲ್ಲ ಕರ್ಕೊಂಡು ಬರ್ತಾ ಇರ್ತೀವಿ.
ಆ ದಯವಿಟ್ಟು ನಿಮ್ಮ ಸ್ನೇಹಿತರುಗಳು ಯಾರೇ ಇದ್ರು ಕೂಡ ಬನ್ನಿ. ತುಂಬಾ ಒಳ್ಳೆ ಸ್ಥಳ ಇದು, ಪವಾಡ ಸ್ಥಳ.
ಓಕೆ.
ಇದು ಜೀಪ್ ಇಳಿದ ನಂತರ ಮಧ್ಯಭಾಗದ ಸ್ಥಳ ಇದು. ನಾಗಮಲೆಗೆ ಪ್ರಯಾಣ ಬೆಳೆಸುವಾಗ ಮಧ್ಯಭಾಗದಲ್ಲಿ ಸಿಗುವಂಥ ಸ್ಥಳ ತುಂಬ ರಮಣೀಯವಾಗಿದೆ. ಈ ಸ್ಥಳ ಸ್ವಲ್ಪ ವಿಶ್ರಾಂತಿ ತಗೊಂಡು ಹೋಗ್ಬೋದು, ತುಂಬ ಚೆನ್ನಾಗಿದೆ.
ಹಾಲಳ್ಳ ಮಾಡಿ ಬೆಣ್ಣೆ ಬೆಟ್ಟ ಮಾಡಿ ಮಜ್ಜಿಗೆ ಹೆಜ್ಜೋರೆ ಮಾಡಿ ತಿಂಗಳು ತಿಂಗಳಿಗೂ ತಿಂಗಳು ಸಾವೇ ತಕ್ಕೊಳ್ಳೋಂಥ ಹೆಚ್ಚಿನ ಉಳಿವಾನದೇನ ಪಾದಕ್ಕೆ ಒಂದ್ಸಲ ಉಘೇನ್ರಪ್ಪ ಉಘೇ ಉಘೇ. ಕರಡಿನ ಕಲ್ ಮಾಡಿ ಹುಲಿಯ ಹುತ್ತ ಮಾಡಿ ಮಿಕ್ನಾದ ಜಾತಿನೆಲ್ಲ ಮೆಳೆ ಮಾಡಿ ಕರಡೀನು ಹುಲೀನು ಕಟ್ಟಾಡುವಂಥ ಉತ್ತರ ದೇಶಯ್ಯನ ಪಾದಕ್ಕೊಂದ್ಸಲ ಉಘೇ ಉಘೇ ಅನ್ರಪ್ಪ. ಹುಟ್ಟಿದ್ದು ಉತ್ತರ ದೇಶ, ಬೆಳೆದದ್ದು ಕತ್ತಲ ರಾಜ್ಯ, ಬಂದದ್ದು ಬಾಳೆಲೆ ಸೀಮೆ, ನಿಂದದ್ದು ಕೆಂಬತ್ತಿ ಗುತ್ತಿ.
ಈ ನಾಗಮಲೆಯ ಸನ್ನಿಧಿಯಲ್ಲಿ ಸಾಕಷ್ಟು ಪವಾಡಗಳು ನಡೆದಿದೆ. ಅದರಲ್ಲಿ ಪ್ರಮುಖವಾಗಿ ಒಂದು ಮುದ್ದಾದ ದಂಪತಿಗೆ ಇಲ್ಲಿನ ಹರಕೆಯ ಮೂಲಕ ಒಂದು ಗಂಡು ಮಗು ಜನನ. ಜನನವಾದ ಕೂಡಲೇ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಎನ್ I ಸಿಯುನಲ್ಲಿ ಇರಬೇಕಾದ ಪರಿಸ್ಥಿತಿ. ಆದರೆ ಇಲ್ಲಿನ ಪವಾಡ ಶಕ್ತಿಯ ಮೂಲಕ ಕೇವಲ ಹನ್ನೆರಡು ದಿನಗಳ ಒಳಗೆ ಆ ದಂಪತಿಗಳ ಕೈ ಸೇರಿತ್ತು ಆ ಮುದ್ದಾದ ಮಗು. ಇದು ಯಾವುದೋ ದಂಪತಿಯ ಕಥೆಯಲ್ಲ, ಬದಲಾಗಿ ಇದು ನನ್ನ ಕುಟುಂಬದ ಜೀವಂತ ಸಾಕ್ಷಿ. ನಿಮ್ಮ ಮುಂದೆ ವಿಶ್ವನಾಗಿ, ವಿಶ್ವವಂದ್ಯನಾಗಿ.
ಸ್ವಾಮಿ, ನಮ್ಮನ್ನ ಹಿಡಿತಾ ಇದ್ದೀರಾ?
ಹ್ಞೂನಣ್ಣ, ಹೇಳ್ರಣ, ಒಂದು ಉಗೆ ಹೇಳ್ರಣ.
ಉಗೆ ಮಾತ್ಬಲಯ, ಉಗೆ ಮಾತ್ಬಲಯ, ಉಗೆ ಮಾತ್ಬಲಯ, ಉಗೆ ಮಾತ್ಬಲಯ.
ಹೆಂಗಾಯ್ತು ದರ್ಶನ ಎಲ್ಲ? ಹೆಂಗಾಯ್ತು ದರ್ಶನ ಎಲ್ಲ? ಹೆಂಗಾಯ್ತು?
ದರ್ಶನ ಎಲ್ಲ ಸೂಪರ್ ಆಗಾಯ್ತು. ಆದ್ರೆ ಈ ಬಿಸಿಲಲ್ಲ ಏನಿಲ್ಲ, ಇವಾಗ ಒಂದೆರಡು ಇಡ್ಲಿ ತಿನ್ಬಿಟ್ಟವ್ರೆ ಬೇರೆ ಹುಡುಗರು.
ಹಾ,
ಆರಾಮಾಗಿ ಹುಷಾರಾಗಿ ಹೋಗಿ.
ಯಾವ ಊರು, ಯಾವ ಏರಿಯಾ?
ನಮ್ಮದು ಬ್ಯಾಂಗ್ಳೂರು, ಸರ್ಜಾಪುರ್.
ಬೆಂಗಳೂರು, ಸರ್ಜಾಪುರ. ಒಳ್ಳೆದಾಗಿ.
Okay, bye.
ಅಣ್ಣ, ನೀವು ನೀವು ಬಹುಶಃ ನೀವು ಬರ್ತಾ ಇರ್ತೀರ ಅನ್ಸುತ್ತೆನಾ?
ಇಲ್ಲ, ನಾವು ಇಲ್ಲ, ನಾವು ಫಸ್ಟ್
ನೀವು ಫಸ್ಟ್ ಟೈಮು. ಮತ್ತೆ ಹೆಂಗ್ ಹೆಂಗ್ ಗೊತ್ತಾಯ್ತು ಇದು ಈ ಸ್ಥಳ ಬರ್ಬೇಕು ಅಂತ?
ಟಿವಿಲಿ ಪ್ರೋಗ್ರಾಮ್ ಬರ್ತಾ ಇತ್ತು, ವಿಜಯ ಮಹದೇಶ್ವರ.
ಏನು? ಓ, ಅದನ್ನ ನೋಡ್ಕೊಂಡ್ ಬಂದ್ರಾ?
ಹಾ, ಅದನ್ನು ತುಂಬಾ ದಿನದಿಂದ ಅನ್ಕೋತಾ ಇದ್ವಿ ಬರ್ಬೇಕು ಅಂತ, ಬಟ್ ಅದನ್ನ ನೋಡಿದ್ಮೇಲೆ ಬಹಳ ಇಂಟ್ರೆಸ್ಟ್ ಆಯ್ತು.
ಹಾ ಹಾ ಹಾ, ಏನಿರ್ಬೋದು ಈ ಸ್ಥಳದಲ್ಲಿ ಅಂತ ಬಂದ್ರಾ?
ಹಾ, ಹೌದು, ಚೆನ್ನಾಗಿತ್ತು.
ಹೆಂಗ್ ಅನ್ಸ್ತು ನೋಡಿ ದೇವಸ್ಥಾನ? ಚೆನ್ನಾಗಿತ್ತು.
ನೈಟ್ ನಿದ್ದೆ ಇಲ್ಲ, ಅದೊಂದು ಪ್ರಾಬ್ಲಮ್ ಅಷ್ಟೇ.
ಯಾಕೆ, ಏನಾಯ್ತು?
ನೈಟ್ ಎಂಟೂವರೆ ಬಸ್ ಬಿಟ್ಟಿದ್ದು, ಎರಡು ಗಂಟೆಗೆ ಬಂದ್ವಿ.
ಹಾ ಹಾ
ಬಂದ ತಕ್ಷಣ ಸ್ನಾನ ಮಾಡ್ಕೊಂಡು ದರ್ಶನಕ್ಕೆ ಹೋಗಿ ಅಲ್ಲಿ ಮುಗಿಸ್ಕೊಂಡು ತಿರುಗಿ ಇಲ್ಲಿಗೆ ಬಂದು ಮುಗಿಸ್ಕೊಂಡು ಇಲ್ಲಿ ಬಂದು ಕೂತಿದ್ವಿ ಈಗ.
ಹ್ಮ್ ಹಾ ನೋಡಿ, ಇವ್ರನ್ನ ನೋಡ್ಕೊಳ್ಳಿ, ಇವರು ಶ್ರೀನಗರದವ್ರು, ಇವರು ಬಹಳ ಫೇಮಸ್ಸು. ಆ ಕ್ಯಾಮ್ರಾಗೆ ಫೋಸ್ ಕೊಡಲ್ಲ ಅಂತ ಇದಾರೆ.
ಇದೇನು ಈ ಸ್ಥಳ ನೋಡ್ತಾ ಇದ್ದೀರಾ? ಇದು ನಾಗಮಲೆಯ ಕೆಳಭಾಗದ ಸ್ಥಳ. ಇಲ್ಲಿ ಕೆಲವು ಪ್ರಮುಖವಾದ ಸಣ್ಣ ಪುಟ್ಟ ಹೋಟೆಲ್ಗಳು ನಿಮಗೆ ಕಂಡುಬರುತ್ತೆ.
ಕರಿಹೈದನೆಂಬೋರು ಮಾದೇಶ್ವರ, ಮಾದೇಶ್ವರಗೆ ಶರಣು ಮಾದೇಶ್ವರ. ಕರಿಹೈದನೆಂಬೋರು ಮಾದೇಶ್ವರ, ಮಾದೇಶ್ವರಗೆ ಶರಣು ಮಾದೇಶ್ವರ.
ನಾಗಮಲೆಯ ಹೋಟೆಲ್ ಸಾಲುಗಳು ಹಾಗೆಯೇ ಪೂಜಾ ಸಾಮಗ್ರಿಗಳು ದೊರೆಯುವ ಸ್ಥಳ.
ಕರಿಹೈದನವ್ವನ ಹೆಸರೆಂದು ನಿಲ್ಲಲಿ, ಅವನ ಬಳಿ ಎಂದೆಂದು ಒಳ್ಳಿದನು ಮೆಲ್ಲಲಿ. ಕರಿಹೈದನವ್ವನ ಹೆಸರೆಂದು ನಿಲ್ಲಲಿ, ಅವನ ಬಳಿ ಎಂದೆಂದು ಒಳ್ಳಿದನು ಮೆಲ್ಲಲಿ. ಅವನ ಹೆತ್ತ ಕಾಡು ಎಂದೆಂದು ಚಿಗುರಲಿ ಮಾದೇಶ್ವರ. ಕರಿಹೈದನೆಂಬೋರು ಮಾದೇಶ್ವರ, ಮಾದೇಶ್ವರಗೆ ಶರಣು ಮಾದೇಶ್ವರ. ಕರಿಹೈದನೆಂಬೋರು ಮಾದೇಶ್ವರ, ಮಾದೇಶ್ವರಗೆ ಶರಣು ಮಾದೇಶ್ವರ.
ಏನು ನಾವು ಅಂದುಕೊಂಡ ಸ್ಥಳ ನಾಗಮಲೆಯ ಸನ್ನಿಧಿ ಬಂದೇ ಬಿಟ್ಟಿತು. ಅದೋ ನೋಡಿ ನಾಗಮಲೆಯ ಬೋರ್ಡ್.
ಅವನ ಬಳಿ ಎಂದೆಂದು ಮಿಕ್ಕಿರಲಿ ಹೊಗರಲಿ, ಅವನ ಹಾಡಿಗಳಿರಲಿ ಎಂದೆಂದು ಸೊಗದಲಿ. ಅವನ ಬಳಿ ಎಂದೆಂದು ಮಿಕ್ಕಿರಲಿ ಹೊಗರಲಿ, ಅವನ ಹಾಡಿಗಳಿರಲಿ ಎಂದೆಂದು ಸೊಗದಲಿ.
ಹೀಗೆ ಈಗ ಏನ್ ಹತ್ತಾ ಇರೋದು ಈ ಬೆಟ್ಟ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ತಲುಪಿದ್ದೀವಿ.
ಅವನ ಬಳಿ
ಇದೊಂದು ಬೆಟ್ಟ ಹತ್ತು ಬಿಟ್ರೆ ನಾವು ನಾಗಮಲೆ ರೀಚ್ ಮಾಡ್ದಂಗೆ. ಇದು ನಾಗಮಲೆ ಸನ್ನಿಧಿಯಲ್ಲಿರೋ ಶನಿಮಾತ್ಮನ ದೇವಸ್ಥಾನ. ಮೊದಲು ವಿಘ್ನ ವಿನಾಯಕನಿಗೆ ಪೂಜೆ ಸಲ್ಲಿಸ್ತೀವಿ, ಅದಾದ ನಂತರ ಇಲ್ಲಿ ಶನಿದೇವರಿಗೆ ಒಂದು ನಮಸ್ಕಾರನ ಹಾಕೊಂಡು ಹೋಗ್ತೀವಿ.
ಅವನ ಹೊಗಳುವ ಹಾಡು ಎಂದೆಂದು ಹಾಡಲಿ, ಅವನ ಬಳಿ ಎಂದೆಂದು ಹಬ್ಬವನ್ನು ಮಾಡಲಿ.
ಈ ಬೆಟ್ಟ ಏನಿದೆ ಇದು ಇದು ಹತ್ಬಿಟ್ರೆ ಆಲ್ಮೋಸ್ಟ್ ಮುಗ್ದಿದೆ. ಇನ್ನು ಸ್ವಲ್ಪ ದೂರದಲ್ಲಿದ್ದೀವಿ. ಅಟ್ಲೀಸ್ಟು ಈ ವಿಡಿಯೋ ನೋಡಿಕೊಂಡು ಸುಮಾರು ಜನ ದಯವಿಟ್ಟು ಈ ಒಂದು ಪವಾಡ ಸ್ಥಳಕ್ಕೆ ಬಂದು ಒಂದು ಸಾರಿ ಆದರೂ ಭೇಟಿ ನೀಡಿ. ಸ್ವಲ್ಪ ಅಪ್ಪಾಗಿದೆ ಈ ಮಲೆ, ಒಂದು ಸ್ವಲ್ಪ ಹತ್ತೋದಕ್ಕೆ ಪ್ರಯಾಸ. ಮೇಲೆ ಹತ್ತೋದಕ್ಕೆ ಮುಂಚೆ ಒಂದು ಬಾಟ್ಲು ನೀರು ತಗೊಂಡ್ಬಿಡಿ, ಯಾಕಂದ್ರೆ ಮೇಲ್ಗಡೆ ಯಾವುದೇ ರೀತಿಯಾದಂತಹ ಅಂಗಡಿಗಳಿಲ್ಲ. ಸ್ವಲ್ಪ ದಾಹ ಆಗುತ್ತೆ, ದಾಹ ನಿವಾರಣೆ ಮಾಡ್ಕೊಳ್ಳೋಕೆ ನೀರು ಬೇಕೇ ಬೇಕು. ಬನ್ನಿ ಹತ್ತೋಣ. ಆಯ್ತಾ ನಿಮ್ ದರ್ಶನ?
ನಮ್ದಾಯ್ತು.
ನೋಡಿ, ನಮ್ ಜೊತೆನೆ ಬಂದಿದ್ದು, ನಮ್ಗಿಂತ ಮುಂಚೆ ಹೋಗಿ ಬಂದಿದ್ದಾರೆ.
ಹೌದು, ಖಂಡಿತ
ಸರ್, ಹೇಗಾಯ್ತು ಸರ್ ದರ್ಶನ ಎಲ್ಲ?
ತುಂಬಾ ಚೆನ್ನಾಗಾಗಿದೆ.
ಯಾವ ಊರು ಸರ್ ನಿಮ್ದು?
ನಮ್ದು ಕೊಳ್ಳೇಗಾಲ ತಾಲೂಕು ಕೊತ್ನೂರು, ಚಿಕ್ಕಲೂರು ಹತ್ರ.
ಚಿಕ್ಕಲ್ಲೂರ್ ಹತ್ರ. ಸರ್ ಇವ್ರದ್ದು?
ಹೌದು, ನಾನು ಟೂ ತೌಸಂಡ್ ಒನ್ ಇಂದ ಬರ್ತೇನೆ.
ಸರ್ ನಿಮ್ದು?
ಸೇಮ್.
ಸೇಮ್ ಇಲ್ಲೇ ಹತ್ರ ನಮ್ಮೂರೇನೆ ಇದು, ನಮ್ಮ ಕೊಳ್ಳೇಗಾಲ.
ಹೌದು.
ನಮ್ಮ ಕೊಳ್ಳೇಗಾಲದಿಂದನೇ ಬಂದಿದ್ದಾರೆ. ಆಲ್ಮೋಸ್ಟ್ ಎಲ್ಲಾ ಕಡೆಯಿಂದನೂ ಮಾದಪ್ಪನಿಗೆ ಭಕ್ತರಿದ್ದಾರೆ. ಅದೇ ರೀತಿ ದರ್ಶನ ಮಾಡ್ಕೊಂಡು ಹೋಗೋ ಪದ್ಧತಿನ ಉಳಿಸ್ಕೊಂಡಿದ್ದಾರೆ. ಈಗಲೂ ಕೂಡ ಅನೇಕ ಪವಾಡಗಳನ್ನ ಮಾಡಿದೆ ದೇವರು ಆ ಕಾರಣದಿಂದ. ನೀನು ಪ್ರತಿ ಅಮಾವಾಸ್ಯೆಗೆ ಬರ್ತೀರಾ?
ಇಲ್ಲ, ನಾವು ಅವಾಗ ಅವಾಗ ಬರ್ತಾ ಇರ್ತೀವಿ. ಹಿಂದೆ ಬರ್ತಾ ಇದ್ವಿ, ಇವಾಗ ಮ- ಬೆಟ್ಟಕ್ಕೆ ಮ- ಪ್ರತಿ ತಿಂಗಳು ಬರ್ತೀವಿ.
ಹಾ ಹಾ
ಇಲ್ಲಿಗೆ ಬಿಡುವಾದಾಗ ರಜೆ ದಿನಗಳಲ್ಲಿ ಆಫೀಸ್ ಟೈಮ್ ಇದ್ದಾಗ ಬರ್ತೀವಿ.
ಹಾ ಆ ಥರ ಮಾಡ್ಕೊಂಡಿದ್ದೀರಾ. ಹಾ,
ನಾನು ಟೂ ತೌಸಂಡ್ ಒನ್ ಇಂದಾನು ನಾಗಮಲೆಗೆ ಬರ್ತೀನಿ.
ಬರ್ತಾ ಇದ್ದೀರಾ. Thank you sir, thank you, ಧನ್ಯವಾದಗಳು.
Thank you very much.
Bye bye.
ಕೊನೆಯದಾಗಿ ಒಂದು ಮಾತು, ಇದು ನಿಮ್ಮಿಂದ ನಿಮಗೋಸ್ಕರ ಆದಂತಹ ವಿಡಿಯೋ. ತಪ್ಪು ಒಪ್ಪುಗಳು ಏನಾದರೂ ಇದ್ದರೆ ದಯವಿಟ್ಟು ಹೊಟ್ಟೆಗೆ ಹಾಕ್ಕೊಂಡು ಹರಸಿ ಆಶೀರ್ವದಿಸಿ. ಉಗೇ ಮಾದಪ್ಪ. ದೇಹವನ್ನು ದಂಡಿಸಿದರೆ ಮಾತ್ರ ಪರಮಾತ್ಮನನ್ನು ಕಾಣಲು ಸಾಧ್ಯ.
ಇದೇ ನೋಡಿ ನಾಗಮಲೆ ಸನ್ನಿಧಿ ತಲುಪಿದ್ದೀವಿ. ಬಂದು ಹತ್ತತ್ರ ಈಗ ದರ್ಶನ ಮಾಡ್ತೀವಿ.
ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ವಿಗ್ರಹವು ಕಲ್ಲಿನ ರೂಪದಲ್ಲಿದ್ದು ಅದಕ್ಕೆ ನೆರಳಾಗಿರುವ ಹಾವಿನ ಹೆಡೆಯ ಕಲ್ಲಿನ ಚಿತ್ರಣ ಎಂಥವರನ್ನು ಒಮ್ಮೆ ಭಕ್ತಿಯ ಅಲೆಯಲ್ಲಿ ತೇಲಾಡುವಂತೆ ಮಾಡುತ್ತದೆ. ಉಗೇ ಮಾದಪ್ಪ, ಉಗೇ ಮಾದಪ್ಪ.
ಲೆಕ್ಕವಿಲ್ಲದಷ್ಟು ಪವಾಡ ಮಾಡಿದ ಸ್ಥಳ ಶ್ರೀ ನಾಗಮಲೆ ಕ್ಷೇತ್ರ, ಪವಾಡ ಕ್ಷೇತ್ರ. ಉಗೇ ಮಾದಪ್ಪ, ಮಕ್ಕಳ ಮಹಿಮ ಮಾದಪ್ಪ. ಜೀವನದಲ್ಲಿ ಒಮ್ಮೆಯಾದರೂ ಭೇಟಿ ನೀಡಿ ಶ್ರೀ.